ಸ್ನೇಹಿತರೆ ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಸ್ಯಾಂಡಲ್ವುಡ್ಡಿನ ಫಿಲಂಗಳಿಗೆ ಥಿಯೇಟರ್ಗೆ ಜನನೇ ಬರ್ತಾ ಇಲ್ಲ ಅನ್ನೋದು ಒಂದು ಕೊರಗಿತ್ತು. ಆದರೆ ಈ ದುನಿಯಾ ವಿಜಯ್ ನಟಿಸಿರುವ ಎರಡನೇ ಬಾರಿ ಡೈರೆಕ್ಷನ್ನಲ್ಲಿ ಮೂಡಿ ಬಂದಿರುವ ಭೀಮಾ ಈ ಸಿನಿಮಾ ತನ್ನ ಬಾಕ್ಸ್ ಆಫೀಸ್ ಓಟವನ್ನು ಮುಂದುವರಿಸಿದೆ. ಮಾದಕ ವಸ್ತುಗಳನ್ನು ಬಳಸಿದರೆ ಏನೆಲ್ಲ ಅಪಾಯವಿದೆ, ಅದರಿಂದ ಎಷ್ಟು ತೊಂದರೆ ಆಗುತ್ತದೆ ಎಂಬುದರ ಬಗ್ಗೆ ಜಾಗರೂಕ ಮಾಹಿತಿಯನ್ನು ಈ ಸಿನಿಮಾದಲ್ಲಿ ನೀಡಲಾಗಿದೆ. ಈ ಭೀಮಾ ಸಿನಿಮಾ ಮೊದಲ ದಿನದಿಂದಲೇ ಹೌಸ್ಫುಲ್ ಕಾಣುತ್ತಾ ಇದೆ. ಸದ್ಯ ಭೀಮಾ ಸಿನಿಮಾವು ಬಾಕ್ಸ್ ಆಫೀಸ್ನಲ್ಲಿ ಉತ್ತಮ ಗಳಿಕೆ ಮಾಡುತ್ತಾ ಇದೆ. ದುನಿಯಾ ವಿಜಯ್ ಅಭಿನಯದ ಭೀಮಾ ಸಿನಿಮಾವು ಆಗಸ್ಟ್ 19ರಂದು ತೆರೆ ಕಂಡಿತು. ಈ ವರ್ಷ ಆರಂಭದಿಂದಲೂ ಸ್ಯಾಂಡಲ್ವುಡ್ ಸಿನಿಮಾಗಳು ಅಷ್ಟೇನು ಸದ್ದು ಮಾಡಿರಲಿಲ್ಲ. ಆದರೆ ಭೀಮಾ ಆ ಕೊರಗನ್ನು ನೀಗಿಸುತ್ತಿದ್ದಾನೆ ಎಂಬ ಮಾತುಗಳು ಕೇಳಿ ಬಂದಿವೆ ಸ್ನೇಹಿತರೆ. ಇದೀಗ ಅದಕ್ಕೆ ಪೂರಕವಾದ ಬೆಳವಣಿಗೆ ಕಂಡು ಬಂದಿದೆ. ಭೀಮಾ ಯಾವುದೇ ಪ್ಯಾನ್ ಇಂಡಿಯಾ ಸಿನಿಮಾವಲ್ಲ, ಬರೀ ಕನ್ನಡದಲ್ಲಿ ಮಾತ್ರ ತೆರೆ ಕಂಡಿರುವ ಸಿನಿಮಾ. ರಾಜ್ಯದಾದ್ಯಂತ 400 ಅಧಿಕ ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ಭೀಮಾ ಸಿನಿಮಾ. ಈ ಚಿತ್ರಕ್ಕೆ ಎ ಪ್ರಮಾಣ ಪತ್ರವೂ ಕೂಡ ಸಿಕ್ಕಿದೆ. ಮತ್ತು ಈ ಸಿನಿಮಾವು ಎಷ್ಟೋ ಜನರ ಕೆಟ್ಟ ಹ್ಯಾಬಿಟ್ ಕೂಡ ಬಿಡಿಸುವ ಒಂದು ಉತ್ತಮ ಚಿತ್ರವಾಗಿದೆ ಎನ್ನಲಾಗುತ್ತಿದೆ ಸ್ನೇಹಿತರೆ.